ಎಲ್ಲ ರೈತ ಬಾಂಧವರು ನಮಸ್ಕಾರ. ತುಂಬ ಸ್ಪೆಷಲ್ ವಿಚಾರ ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಮ್ಮ ಶಿವಮೊಗ್ಗ ತೀರ್ಥಹಳ್ಳಿಯಿಂದ ನಾಗರಮಕ್ಕಿ ಅಂತೇಳಿ ಕುದುರೆಗುಂಡಿ ಹತ್ತತ್ರ ಈ ಭಾಗದಲ್ಲಿ ನಾವು ಸ್ವದೇಶಿ ಗೊಬ್ಬರ ಅಷ್ಟು ಕೊಟ್ಟಿರಲಿಲ್ಲ. ಆ ಭಾಗದಲ್ಲಿ ಇದ್ದಂಥ ಸಮಸ್ಯೆಗಳು ಸಿಕ್ಕಾಪಟ್ಟೆ ಸಮಸ್ಯೆ ಇತ್ತು. ನಮ್ಮ ಅಡಿಕೆ ಮರದ ಸುಳಿ ಹೋಗಿರುವಂಥದ್ದು, ಜೊತೆಯಲ್ಲಿ ವಿಳೆದೆಲೆ ಒಣಗೋಗಿ ಇನ್ನೇನು ಸತ್ತೋಗುತ್ತೆ ಅಂತ ಆಗಿದ್ದು, ಇನ್ನೂ ನಮ್ಮ ಕಾಳುಮೆಣಸು ಇದು ಕೂಡ ತುಂಬ ವೀಕ್ ಆಗಿದ್ದಿದ್ದು. ಬರೀ ಒಂದು ತಿಂಗಳು ಎರಡು ಡೋಸಲ್ಲಿ, ಒಂದು ತಿಂಗಳಲ್ಲೇ ಒಂದೂವರೆ ತಿಂಗಳಲ್ಲಿ ಒಂದು ಡೋಸ್ ಕೊಟ್ಟಿದ್ದರಲ್ಲಿ ಅದ್ಭುತವಾಗಿ ಬಂದಿರುವಂಥದ್ದು. ವಿಳೆದೆಲೆ ಸಾಧಾರಣವಾಗಿ ಬರೋದಿಲ್ಲ, ಕಷ್ಟ. ನಮ್ಮ ಕಾಳುಮೆಣಸು ಕೂಡ ಅಷ್ಟೇ, ಈ ಕೆಮಿಕಲ್ಲು ಲೆಕ್ಕಕ್ಕಿಂತ ಜಾಸ್ತಿ ಆಚೆ ಈಚೆ ಆದರೆ ಹೋಗ್ಬಿಡುತ್ತೆ, ಅಂಥದ್ದು ಬಂದಿರುವಂಥದ್ದು. ಈ ತೋಟ ಮುಂಚೆ ರೈತರು ತುಂಬ ಬೇಜಾರನ್ನ ಹೇಳ್ಕೊಂಡಿದ್ದಾರೆ. ಇದೇ ವಿಡಿಯೋದಲ್ಲಿ ಹಾಕಿದ್ದೀನಿ ಬಿಫೋರ್ ಆಫ್ಟರು, ತುಂಬ ಅದ್ಭುತವಾಗಿದೆ, ಇದನ್ನು ನೋಡಿ. ಮತ್ತು ಹಿಂಗಾರಗಳ ರೋಗದ ಹಿಂಗಾರಗಳಿರುವಂಥದ್ದು ಮೇಲ್ಮಟ್ಟದಲ್ಲಿ ದೊಡ್ಡ ದೊಡ್ಡ ಹಿಂಗಾರಗಳು ಓಪನ್ ಆಗಿರುವಂಥದ್ದು. ಇದನ್ನು ನೋಡಿ ನಮ್ಮ ಸ್ವದೇಶಿಯ ಗೊಬ್ಬರದ್ದು ನಮ್ಮ ಸ್ವದೇಶದಲ್ಲಿರುವಂಥ ರೈತರಿಗೆ ಇದನ್ನು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ನೋಡಿ. Thank you very much.
ಅಲ್ಲಿ ನಮಸ್ತೆ ಮೇಡಮ್, ನಾನು ಲಕ್ಷ್ಮಿ ಅಂತ.
ನಮಸ್ಕಾರ, ನಿಮ್ಮ ಹೆಸರು? ಲಕ್ಷ್ಮಿ ಅಂತ. ನೀವು ಎಷ್ಟು ವರ್ಷದಿಂದ ಈ ಕೃಷಿನೆಲ್ಲ ಮಾಡ್ತಾ ಇದ್ದೀರಿ?
ಈಗ ಒಂದು 14-15 ವರ್ಷದಿಂದ ಮಾಡ್ತಾ ಇದ್ದೀನಿ.
15 ವರ್ಷದಿಂದ ಮಾಡ್ತಾ ಇದ್ದೀರಿ.
15 ವರ್ಷದಿಂದ.
15 ವರ್ಷ. ಈಗ ನಿಮಗೆ ಏನೆಲ್ಲ ಸಮಸ್ಯೆಗೆ ಒಂದು ವರ್ಷದಲ್ಲೇ ಏನೇನು ಸಮಸ್ಯೆ ಕಾಣ್ತಾ ಇದೆ?
ಈಗೊಂದು 2-3 ವರ್ಷದಿಂದ yelechukki roga ತುಂಬ ಆಗ್ತಾ ಇದೆ.
ಹಾಂ, ಓಕೆ
ಹೋದ ವರ್ಷದಿಂದ ಜಾಸ್ತಿ ಆಗ್ತಾ ಇದೆ ಈಗ.
ಓಕೆ
ಮತ್ತು ಅದು ತುದಿ ಎಲ್ಲ ಮುರಿದೋಗುತ್ತೆ ಮರದ್ದು,
ಓಕೆ. ಹಾಂ,
ಎಲ್ಲ ಮರ ಬಿದ್ದು ಬಿದ್ದು ಹೋಗ್ತಾ ಇದೆ ಸರ್.
ಬಿದ್ದು ಹೋಗ್ತಾ ಇದೆ.
ಹಿಂಗಾರನು ಸಣ್ಣ ಬರ್ತಾ ಇದೆ, ಒಣಗ್ತಾ ಇದೆ, ಮತ್ತು ಹರಳೆಲ್ಲ ತುಂಬ ಉದುರ್ತಾ ಇದೆ.
ಹಿಂಗಾರು ಸಣ್ಣ ಬರ್ತಾ ಇದೆ, ಒಣಗ್ತಾ. ಹಾಂ, ಹಿಂಗಾದ್ರೆ ರೈತರದ್ದು ಏನು ಪ್ರಯೋಜನ ಬಂತು?
ಹೌದು ಹೌದು, ನಾವು ಮಾಡಿದ್ದೊಂದು ಇಷ್ಟು ಮರಕ್ಕೊಂದು 2-3 ಕ್ವಿಂಟಲ್ ಅಡಿಕೆನೂ ಸಿಗಲ್ಲ ಸರ್.
ಎಷ್ಟು ಮರ ಇದೆ ಟೋಟ್ಲಾಗಿ?
ಟೋಟಲಾಗಿ 450 ಇದೆ
450. ಆ ದೊಡ್ಡದೆಲ್ಲ ಸೇರಿದೆ?
ದೊಡ್ಡದೆಲ್ಲ ಸೇರಿ. ಇದು ಬಿಟ್ಟು ಇಲ್ಲ 520 ಇದೆ.
ಹಾಂ ಹಾಂ ಹಾಂ, ಎಲ್ಲ ಸೇರಿ. ಹಾಂ ಹಾಂ,
ಹೌದು, ಅದರಲ್ಲಿ 450ರದ್ದು ಬರುತ್ತೆ. ಅಷ್ಟಕ್ಕೆ ಒಂದು 3 ಕ್ವಿಂಟಲ್ ಅಡಿಕೆನೂ ಸರಿ ಒಣ, ಅದೇ ಬೇಯಿಸಿದ್ದು ಒಣಗಿಸಿದ್ದು
3 ಕ್ವಿಂಟಲ್ ಒಣ ಅಡಿಕೆನ ಬೇಯಿಸಿದ ಅಡಿಕೆ ಬರ್ತದೆ. ಆಯಿತು. ಈಗ ನೆಕ್ಸ್ಟು ಈಗ ಪ್ರಾಬ್ಲಮ್ ಏನಿದೆ?
ಅಷ್ಟು ಬರುತ್ತೆ.
yelechukki roga ಇದೆ.
ಹೌದು, ಎಲೆ ಚುಕ್ಕಿ ಮತ್ತು ಅದು ತುದಿ ಸುಳಿ ಮುರುಟು ಕಟ್ಟೋದು, ತುಂಡಾಗೋದು
ಸುಳಿತೈತೆ.
ಹೌದಾ?
ಮರ,
ಸರಿ, ನೋಡೋಣ ಅಂತ ಆ ಗಿಡಗಳು ಯಾವ್ದು ಇದೆ ಅಂತ ನೋಡೋಣ. ಉದಾಹರಣೆಗೆ ನೋಡಿ, ಇದನ್ನು ನೋಡ್ಬೋದು. ಉದಾಹರಣೆಗೆ ಎಲೆ ಸಣ್ಣಕ್ಕಾಗಿರೋದು
ಹೌದು.
ಆ ತುದಿ ಎಲ್ಲ ಹೋಗಿರೋದು.
ನೋಡಿ. ಇದು ಒಳ್ಳೆ ಕಾಡು ಪ್ರದೇಶ, ಇಲ್ಲೆಲ್ಲ ತುಂಬ ಚೆನ್ನಾಗಿರ್ಬೇಕು, ಮಣ್ಣು ಚೆನ್ನಾಗಿರುತ್ತೆ, ಆದರೆ ಅದೇ ಥರ ರಿಸಲ್ಟ್ ಬೇಕು.
ಹೌದು.
ನೋಡಿ, ಎಲೆಗಳೆಲ್ಲ ಸಣ್ಣ ಸಣ್ಣದಾಗೋಗಿರೋದು.
ಹೌದು.
ಎಲೆ ದೊಡ್ಡ ದೊಡ್ಡದಿರಬೇಕು, ಸಣ್ಣದಾಗಿದೆ ನೋಡಿ.
ಹೌದು.
ಇಲ್ಲಿ ನೋಡುವಾಗ ಎರಡೇ ಎಲೆ ಇದೆ ಇದರಲ್ಲಿ.
ಹೌದು.
ನೋಡಿ, ಇದು ಕೂಡ ಸಣ್ಣ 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 ಎಲೆ ಆಗೋಗಿದೆ. ಈ ಥರ ಮತ್ತು ಎಲೆ ಚುಕ್ಕಿ ರೋಗಗಳು. ಮತ್ತು ನೋಡಿ, ಫುಲ್ ಹಳದಿ ಆಗಿರುವಂಥದ್ದು. ಇದರಲ್ಲಿ ಎಲೆಯಲ್ಲಿ ಆರೋಗ್ಯ ಇಲ್ಲ. ಬರೀ ಈ ಥರನೇ ಎಲ್ಲಿ ನೋಡಿದ್ರು ಆ ತಲೆ, ಹಾಂ, ಹಿಂಗಾರು ಒಣಗಿರೋದು ನೋಡಿ.
ಹಿಂಗಾರ ಬಂದಿದ್ದೆಲ್ಲ ಒಣಗೋಗಿದಾವೆ.
ಈ ತಲೆಯಲ್ಲಿ ಏನಿಲ್ಲ, ತಲೆನೂ ಹೋಯ್ತದು.
ಈ ಥರ ತುಂಬ ಗಿಡಗಳಿದೆ. ಮತ್ತು ಹಿಂಗಾರ ಅಂತ ನೋಡುವಾಗ ನೋಡಿ, ಇಷ್ಟು ದೊಡ್ಡ ಮರದಲ್ಲಿ ಹಿಂಗಾರ ಎಷ್ಟು ದೊಡ್ಡದು ನೋಡಿ, ರೋಗದ ಹಿಂಗಾರ, ಅದರಲ್ಲಿ ಎಂಥದ್ದು ಇಲ್ಲ, ಇಂಥದ್ದೇ.
ಇದರಲ್ಲಿ ಏನೂ ಇಲ್ಲ ನೋಡಿ, ಒಂದು ಹಿಂಗಾರಣ್ಣು ನಿಂತಿಲ್ಲ
ಹಾಂ, ಇದು ಅಷ್ಟೇ, ಏನು ಹಿಂಗಾರ ಏನಿಲ್ಲ, ಸಣ್ಣದ ಹಿಂಗಾರ ಇರೋದು. ಇದು ಸ್ಟ್ರೆಂತೇ ಇಲ್ಲ ನೋಡಿ, ಅದು ಬಳ ಆ ಹೂವು ಬಗ್ಗೋಗಿದೆ, ಸ್ಟ್ರೆಂತ್ ಇಲ್ಲ.
ಹೌದು ಸರ್. ಹೌದು
ಈ ಥರ ಎಲ್ಲ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ನಾವೊಂದು ನಿಮಗೆ ನಾವು ಒಂದು 3 ತಿಂಗಳು ನಾವು ಹೇಳ್ದಂಗೆ ಮಾಡಿ, ಆಮೇಲೆ ಮನೆಯಲ್ಲೇ ಬಳಸುವಂಥ ಗೊಬ್ಬರಗಳು ಹೇಳ್ಕೊಡ್ತೇನೆ.
ಸರ್.
ಇದು ಒಂದು ಲಂತ ರೆಡಿ ಆಗುತ್ತೆ.
ಸರಿ
ಮತ್ತು ಹೆಂಗೆ ಗೊಬ್ಬರ ಕಡಿಮೆ ಪ್ರಮಾಣದಲ್ಲಿ ಕೊಡ್ಬೋದು ಹೇಳ್ತೇನೆ.
ಹಾಂ ಸರ್.
ಮತ್ತು ಈ ತೋಟದ ನಿಜವಾದ ಮಾಲೀಕರು ಅವ್ರ ಹತ್ರ ಮಾತಾಡ್ಸೋಣ,
ಹಾಂ ಸರ್.
ಅಲ್ಲಿದ್ದಾರೆ.
ಹೌದಾ? ಹಾಂ ಹಾಂ
ಅವ್ರೇನು ಹೇಳ್ತಾರೆ ನೋಡೋಣ.
ಅವರು ಸುಮಾರು ವರ್ಷದಿಂದ ಕಷ್ಟಪಡ್ತಾರೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ವಾಸುದೇವ್.
ಇದು ಯಾವ ಊರು ಸರ್?
ಇದು ಕಮಲಾಪುರ.
ಕಮಲಾಪುರ.
ಎಸ್.
ಏನೆಲ್ಲ ಸಮಸ್ಯೆ ನೋಡ್ತಾ ಇದ್ದೀರಾ ನೀವು ಈಗ ಈ ತೋಟಗಳಲ್ಲಿ?
ಇದು ಚುಕ್ಕೆ ರೋಗ ಒಂದು, ಇದು ಸುಳಿ ಇದು ಕೊಳೆತು ಸ್ಮೆಲ್ ಬರ್ತದೆ, ಭಾರಿ ಸ್ಮೆಲ್ ವಾಸನೆ.
ಹಾಂ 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 ಸುಳಿ ಕೊಳೆ ರೋಗ.
ಹಾಂ, ಅದು
ಹಾಂ,
ಮತ್ತೆ ತುದಿ ಕಟ್ಟಾಗುತ್ತೆ.
ತುದಿ ಕಟ್ಟಾಗೋದು, ಸಣ್ಣ ಸಣ್ಣ ಇದು ತುಂಡೆ ಸಣ್ಣ ಸಣ್ಣ ಆಗ್ತದೆ.
ತುಡಿ. ಹಾಂ, ಮತ್ತು ಹಿಂಗಾರಗಳು ಹೆಂಗಿದೆ?
ಹಿಂಗಾರೆ ಇಲ್ಲ ಸರ್, ಎಲ್ಲ ಸಣ್ಣ ಸಣ್ಣವಾಗಿ ಒಣಗ್ತಾ ಇದೆ.
ಹಾಂ
ಮತ್ತು ಈ ಕಾಯಿಲೆ ಹಿಡಿದಿದ್ದಕ್ಕೆ ಈ ಅಡಿಕೆ ಉದುರ್ತಾ ಇದೆ,
ಹಾಂ ಹಾಂ ಹಾಂ
ಹರಳೆಲ್ಲ.
ಹರಳು, ಹಾಂ, ಹರಳು ಉದುರ್ತಾ ಇದೆ.
ಹಿಂಗೆ ಹರಳು ಉದುರ್ತಾ ಇದೆ. ಸ್ವಲ್ಪ ಉದುರ್ತವೆ, ಅಂದರೆ ಜಾಸ್ತಿ ಉದುರುತ್ತೆ ನಿಮ್ಮ ಪ್ರಕಾರ?
ಹಾಂ, ಜಾಸ್ತಿ ಜಾಸ್ತಿ ಉದುರ್ತಾ ಇದೆ, ಸಣ್ಣ ಇರ್ತದೆ.
ಜಾಸ್ತಿ ಉದುರುತ್ತೆ ಅಂದ್ಕೊಂಡಂಗೆ. ದೊಡ್ಡ ದೊಡ್ಡ ಹಿಂಗಾರ ಇಲ್ಲ, ಸಣ್ಣ ಸಣ್ಣದಿದೆ. ಓಕೆ, ಇನ್ನೊಂದು 3 ತಿಂಗಳು ನಮಗೆ ಸಮಯ ಕೊಡಿ, ಅದನ್ನೊಂದು ರೆಡಿ ಆಗುತ್ತೆ.
Yes sir,
ಫಸ್ಟು ರೋಗ ಮುಕ್ತ ಮಾಡೋಣ, ಆಮೇಲೆ ಬೆಳವಣಿಗೆ ಇಳುವರಿ ನೋಡೋಣಂತೆ.
yes sir, yes.
ಹಾಗೆ ನಿಮ್ಮ ಮಗನ ಹತ್ರ ಮಾತಾಡ್ಸೋಣ, ನಿಮಗಿಂತ ಅಡ್ವಾನ್ಸ್ ಇರ್ತಾರೆ ಇವರು.
ಹಾಂ ಸರ್.
ಸರ್ ನಮಸ್ತೆ, ಹೆಸರು ಸರ್ ನಿಮ್ಮದು?
ಸರ್ ನಮಸ್ತೆ, ನನ್ನ ಹೆಸರು ಸಂತೋಷ್ ಅಂತ
ಏನು ಓದಿದ್ದೀರಿ?
ಸರ್. ನಾವು PUC ಓದಿದ್ದೀವಿ ಮತ್ತು ಒಂದು ಸ್ವಲ್ಪ ITI ಮಾಡಿದ್ದೀವಿ sir.
Okay, super, great sir. ಈಗ ನಿಮ್ಮದು ಎಲ್ಲ ಏನು ಪ್ರಾಬ್ಲಮ್ ಅನ್ಸುತ್ತೆ ಇದೆಲ್ಲ ನೋಡೋವಾಗ ಏನು ಅನ್ಸುತ್ತೆ ಸರ್ ನಿಮಗೆ?
ಇದು ನೋಡ್ಬೇಕಾದ್ರೆ ನಾವು ಭಾರಿ ಪ್ರಯತ್ನ ಪಡ್ತಾ ಇದ್ದೀವಿ.
ಹಾಂ,
ಅದೇ ಸೊಸೈಟಿಗೆಲ್ಲ ಹೋಗ್ತಾ ಇದ್ದೀವಿ. ಹಾಗೆ ಮತ್ತು ಯಾರ್ಯಾರು ಹೇಳ್ತಾ ಇದ್ದಾರೆ.
ಏನೆಲ್ಲ ಗೊಬ್ಬರ ಬಳಸಿದ್ರಿ ಇಲ್ಲಿವರೆಗೆ?
ಇಲ್ಲಿವರೆಗೆ ನಾವು ಸಾಧಾರಣ ಇದು ಅದೇ ಸೊಸೈಟಿಲಿ ಕೊಡ್ತಾ ಇರುವಂಥದ್ದು ಖಾಲಿ ಅದು ಪೊಟ್ಯಾಶ್ ರಾಸಾಯನಿಕ ಇದನ್ನೇ ಹಾಕ್ತಾ ಇದ್ದೀವಿ.
ರಾಸಾಯನಿಕ ಹಾಂ ಎಲ್ಲ ಹಾಕಿದ್ದೀರಿ. ಹಾಂ, ಏನು ಅಂಥ ರಿಸಲ್ಟ್ ಏನು ಕಾಣಲಿಲ್ಲ?
ಹಾಂ, ಅಂಥದ್ದೇನು ಕಾಣಿಸ್ತಾ ಇಲ್ಲ. ನಾವು ಹೋಗ್ತಾ ಇದೆ.
ತಲೆ ಹೋಗೋದು ಹೋಗ್ತಾನೆ ಇದೆ, ಹೋಗ್ತಾ ಇದೆ.
ಒಂದು 2 ವರ್ಷಕ್ಕೊಂದ್ಸತಿ ಬುಡ ಬಿಡಿಸಿ ಕೊಟ್ಟಿಗೆ ಗೊಬ್ಬರ ಕೊಡೋಣ ಅಂತ ಪ್ರಯತ್ನ ಪಟ್ವಿ, ಅದರಲ್ಲೂ ಏನೂ ಪ್ರಯೋಜನ ಆಗಿಲ್ಲ ನಮಗೆ.
ಹಾಂ ಹಾಂ, ಆಗಲಿಲ್ಲ ಆಗಲಿ.
ಹಾಂ
ಒಂದು 3 ತಿಂಗಳು ಫಸ್ಟ್ ಹಾಕಿ ಕೊಡೋಣ.
ಹ್ಞೂ
3 ತಿಂಗಳ ನಂತರ ಅಥವಾ 2 ತಿಂಗಳ ನಂತರ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ, ನಿಮ್ಮ ಆ ಬದಲಾವಣೆ ನೋಡೋಣಂತೆ.
ಹಾಂ ಸರ್. ಹಾಂ sir.
Okay, thank you sir.
Okay, ನಮಸ್ತೆ.
Sir ನಮಸ್ತೆ. ತುಂಬ ಮುಖದಲ್ಲಿ ನಿಮಗೆ ನಗು ಮುಖ ಇದೆ, ತುಂಬ ಖುಷಿ ಕಾಣುತ್ತೆ, ಭಾರಿ ನಮಗೂ ಆ ಖುಷಿ ಹಂಚ್ಕೊಳ್ತಾ ಇದ್ದೀವಿ.
ಹಾಂ ಸರ್. ಹಾಂ ಸರ್.
ಈಗ ನಿಮಗೆ ಮುಂಚೆ ನಾವು ಸ್ವದೇಶಿ ಗೊಬ್ಬರ ಕೊಡೋಕ್ಕೆ ಮುಂಚೆ ಏನೆಲ್ಲ ಪ್ರಾಬ್ಲಮ್ ಇತ್ತು, ಈಗ ಏನೆಲ್ಲ ಒಳ್ಳೇದಾಗಿದೆ ಸರ್ ನಿಮಗೆ?
ಸರ್, ಈಗ ನನಗೆ ಈ ಮರದ ಎಲೆಗಳ ಹಿಂಗಾರಿ ಚುಕ್ಕೆ ಎಲ್ಲ ಸಿಕ್ಕಾಪಟ್ಟೆ ಇತ್ತು.
ಹಾಂ, ಮುಂಚೆ ಒಂದು
ಆಮೇಲೆ ಈ ಹೆಡ್ಲೆಲ್ಲ ಹಿಂಗೆ ಮುಂಗಾಗಿತ್ತು, ಬಿಟ್ಕೊಳ್ತಿರ್ಲಿಲ್ಲ.
ಹಾಂ ಹಾಂ ದುಂಡಾಗಿತ್ತು, ಓಪನ್ ಇರಲಿಲ್ಲ.
ಹಾಂ, ಓಪನ್ ಇರಲಿಲ್ಲ.
ಸೂಪರ್. ಹಾಂ
ಎರಡಾಗಿತ್ತು. ಮತ್ತು ಧೈರ್ಯ ಸಾಕಾಗ್ತಿರ್ಲಿಲ್ಲ, ಏನು ಮಾಡೋದು ಹೇಗೆ ಮುಂದೆ ಹೋಗೋದು ಅಂತೇಳಿ ಧೈರ್ಯ ಸಾಕಾಗ್ತಿರ್ಲಿಲ್ಲ.
ಹಾಂ ಹಾಂ
ಹಾಗೆ ನಿಮ್ಮದೊಂದು ಇದೊಂದು ಸಲಹೆ ಕೊಟ್ರಿ ನೀವು.
ಹ್ಞೂ.
ನೀವು ಸಲಹೆ ಕೊಟ್ಟ ಮೇಲೆ ಈಗ ಒಂದು ತಿಂಗಳಾದ್ಮೇಲೆ ಈಗ ತೋಟಕ್ಕೆ ಬರೋಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ಮುಂಚೆ ಹೆಂಗಿತ್ತು ಮನೆ ಇಲ್ಲಿಗೆ ಬರೋಕ್ಕೆ?
ಇಲ್ಲಿಗೆ ಭಾರಿ ಬೇಜಾರಾಗ್ತಾ ಇದೆ, ಏನು ಮಾಡೋದು, ಏನು ತೋಟ ಉಳಿಸ್ಕೊಳ್ಳೋದು ಹೇಗೆ, ಏನು ಎಂತ ಅಂತೇಳಿ ಭಾರಿ ಕಷ್ಟಪಟ್ಟು ನೋಡ್ತಾ ಇದ್ದೆ.
ಹಾಂ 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 ಹಾಂ
ಆದರೂ ಈಗ ನಿಮ್ಮ ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ತುಂಬ ಇಂಪ್ರೂವ್ ಆಗಿದೆ, ತುಂಬ ಖುಷಿ ಆಗ್ತಾ ಇದೆ.
ಹಾಂ, ಏನೇನು ಇಂಪ್ರೂವ್ ಆಗಿದೆ ಸರ್ ಆಗಿರೋದು ಅಂತಂದರೆ?
ಆಗಿರೋದಂತ ಹೇಳಿದ್ರೆ ಈಗ ಹೆಡ್ಲೆಲ್ಲ, ಈ ಮರದ್ದೆಲ್ಲ ಹೆಡ್ಲೆಲ್ಲ ತುಂಬ ಚೆನ್ನಾಗಿ ಬಿಡ್ತಾ ಇದೆ ಈಗ ಒಂದು.
ಓಕೆ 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 ಓಕೆ.
ಎರಡನೇದು ಈಗ ಹಿಂಗಾರೇನು ಚೆನ್ನಾಗಿ ಬರ್ತಾ ಇದೆ.
ಹಾಂ ಹಾಂ
ಆಮೇಲೆ ಇನ್ನು ನನಗೆ ಇನ್ಯಾವುದು ಗೊಬ್ಬರ ಬೇಡ, ಇದನ್ನೇ ಕಂಟಿನ್ಯೂ ಮಾಡ್ತಾ ಹೋಗೋಣ ಅಂತ ಖುಷಿ ಆಗ್ತಾ ಇದೆ ಈಗ.
ಹಾಂ ಸರ್, ಇದು ಯಾವ ಊರು ಸರ್ ಇದು?
ನಮ್ಮದಿದು NR ಪುರ ತಾಲೂಕು, ಕಮಲಾಪುರ ಗ್ರಾಮ.
ಕಮಲಾಪುರ ಗ್ರಾಮ.
ಹಾಂ,
ಫಸ್ಟ್ ಏನು ಹಾಕಿದ್ದು ಇದು ಹಾಕುವಾಗ? ಫಸ್ಟ್ ಏನು ಹಾಕಿದೆ ನಾವು ಕೊಟ್ಟ ಡೋಸಲ್ಲಿ?
ನೀವು ಫಸ್ಟ್ ಕೊಟ್ಟು ಇದು ಯಾವುದು ಆಕ್ಟಿವ್ 80 ಗೋಲ್ಡು, ಸ್ಟೆರಿಕ್ ಲೈನು, ಸ್ಟೆರಿಕ್ ಲೈನು, ಆಮೇಲೆ ಅದ್ರ ಜೊತೆ ಆಕ್ಟಿವ್ 80 ಗೋಲ್ಡು ಫಸ್ಟಿಗೆ ಕೊಟ್ವಿ.
ಹಾಂ ಹಾಂ, ಯಾವುದು? ಹಾಂ, ಆಮೇಲೆ? ಹಾಂ ಹಾಂ
ಆಮೇಲೆ ಒಂದು 2 ದಿವಸ ಬಿಟ್ಟು, 3 ದಿವಸ ಬಿಟ್ಟು active maize, active 80 gold, active max 3 ಕೊಟ್ಟಿದ್ದೀವಿ.
ಹಾಂ, ಸೂಪರ್. ಇಷ್ಟು ಕೊಟ್ಟರೆ ಈಗ ಒಂದು ತಿಂಗಳಾಗಿದೆ.
ಹಾಂ, ಒಂದು ತಿಂಗಳಾಯ್ತು ಈಗ.
ಒಂದು ತಿಂಗಳು. ಕೆಲವು ಗಿಡ ನೋಡೋಣ ಅಲ್ಲ ಸರ್, ನಿಮಗೆ ತುಂಬ ಏನು ಸಮಸ್ಯೆ ಇದ್ದಿದ್ದು ನೋಡೋಣ.
ಹಾಂ ನೋಡಿ. ಹಾಂ
ಸುಮ್ಮನೆ ಹಿಂಗೆ ನೋಡೋದಾದರೆ ನೋಡಿ, ಇಲ್ಲಿ ನೋಡೋದಾದರೆ ನೋಡಿ, ಇದು ಮುಂಚೆ ಹೆಂಗಿತ್ತೆಲ್ಲ
ಹಾಂ, ಕೆಳಗೆ ಏನೂ ಇರಲಿಲ್ಲ.
ಒಣಗಿತ್ತು, ಇದು ಒಣಗಿತ್ತು, ಇದು ಹಿಂಗಿದೆ.
ಹಾಂ ಹೌದು. ಹಾಂ ಹೌದು.
ಈಗ ಬಂದಿರೋ ಎಲೆ ಏನನ್ಸುತ್ತೆ ಸರ್ ಇದನ್ನು ನೋಡಿ ಹೇಳುವಾಗ
ಹಾಂ, ತುಂಬ ಖುಷಿ ಆಗುತ್ತೆ ಸರ್ ಈಗ.
ಅಲ್ವಾ?
ಹೌದು ಸರ್.
ಈ ಮರದ ಬಗ್ಗೆ ಏನು ಹೇಳ್ತೀರಾ ಸರ್?
ಇದು ಮೊದಲನೇ ಹಿಂಗಾರದಲ್ಲಿ ಏನೂ ಇರಲಿಲ್ಲ ಇದರಲ್ಲಿ, ಅಂದರೆ ಹೋಯ್ತಂತೆ.
ಏನಿಲ್ಲ.
ಈಗ ಅದು ನಮ್ಮದು ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ತುಂಬ ಚೆನ್ನಾಗಿ ಬಂತು ಸರ್.
ಹಾಂ
ಎರಡನೇ ಹಿಂಗಾರ ಪೂರ ಅಳ್ಕೊಂಡಿದೆ, ಏನಿಲ್ಲ.
ಹೌದು, ನೋಡುವ. ನೋಡಿ ಇಲ್ಲಿ ಹಿಂಗಾರ ನೋಡ್ಬೋದು ಸ್ನೇಹಿತರೆ, ರೈತ ಬಾಂಧವರು. ಇದು ಫಸ್ಟು ಹಳೇದು ಒಣಗಿದು, ಒಣಗಿ ಸಣ್ಣದು ಕಾಣ್ತಾ ಇದೆ ಈ ಕಡೆ ನೋಡಿ, ಸಣ್ಣದು. ಈಗ ಬಂದಿರುವಂಥದ್ದು ನೋಡಿ, ಅಲ್ಲಿ ಹಿಂಗಾರನೇ ಕುತ್ಕೊಳ್ತಾ ಇರಲಿಲ್ಲ. ನಿಮ್ಮ ಪ್ರಕಾರ ಎಷ್ಟು ಕಾಯಿ ಇರ್ಬೋದು ಸರ್ ಇದರಲ್ಲಿ?
ಇದರಲ್ಲಿ ಅದೇ ಒಂದು 200-250 ಇರ್ಬೋದಾ ಅಂತ.
200-250 ಕಾಯಿ ಆರಾಮಾಗಿದೆ ನೋಡಿ.
ಹಾಂ ಹೌದು
ಇದು ಕೂಡ ನೋಡ್ಬೋದು ನೋಡಿ, ಹಳೆ ಹಿಂಗಾರದಲ್ಲಿ ಕಮ್ಮಿ ಇದೆ ಕಾಯಿ.
ಹೌದು, ಕಾಯಿ ಏನಿಲ್ಲ.
ಈಗ ಬಂದಿರೋದ್ರಲ್ಲಿ ನೋಡಿ ಹಿಂಗಾರ ದೊಡ್ಡದಿದೆ, ಹಿಂಗಾರ ಆಕಾರ ದೊಡ್ಡದು, ಅದು ದೊಡ್ಡದಾಗಿ ಬಂದಿರೋದು ನೋಡಿ.
ದೊಡ್ಡದು. ಹೌದು.
ಇದು ರೋಗದ ಹಿಂಗಾರ ಅಂತ ಇನ್ನೊಂದು ಮರ ನೋಡಿ ಸರ್, ಇದು ಅದು ಮುದುರ್ಕೊಂಡು ಹೋಗಿದೆ.
ಹಾಂ ಹಾಂ ಹೌದು ಹೌದು.
ಫಸ್ಟು ಸೆಕೆಂಡ್ ಅಲ್ಲಿ ಅದಂತೂ ಏನೂ ಇಲ್ಲ ಫಸ್ಟುದು, ಈಗ ಅದು ಇಲ್ಲ ನೋಡಿ.
ಹಾಂ, ಏನೂ ಇಲ್ಲ ಅದರಲ್ಲಿ.
ಈಗ ನಮ್ಮ ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ಇದರಲ್ಲಿ ಏನು ಈ ಮರ ನೋಡುವಾಗ ಏನನ್ಸುತ್ತೆ
ಇಲ್ಲ, ಈ ಮರ ಒಳ್ಳೆ ಇಂಪ್ರೂವ್ ಆಗ್ತಾ ಇದೆ ಈಗ.
ಅಲ್ವಾ?
ಹ್ಞೂ ಹೌದು ಸರ್.
ಈ ಥರ ಎಷ್ಟು ಮರ ನೋಡ್ಬೋದು, ಎಷ್ಟು ಮರ ನೋಡುವಾಗ ಖುಷಿ ಆಗುತ್ತೆ ನೋಡಿ. ಅದು ಅಷ್ಟೇ, ಎಲ್ಲ ಮರದಲ್ಲೂ ಹಂಗೆ ಇದೆ ನೋಡಿ.
ಇಲ್ಲ, ಪೂರ ಹೋಗಿದೆ ಸರ್ ಅದು.
ಈ ಗಿಡದ ಬಗ್ಗೆ ಏನು ಹೇಳ್ತಾರೆ ಸರ್?
ಈ ಗಿಡನೂ ಹಾಗೆ ಸರ್, ಹೋಯ್ತು ಅಂತೇಳಿ ತಿಳ್ಕೊಂಡಿದ್ದೆ ನಾನಿದು.
ಓ
ಆದಮೇಲೆ ನೀವು ಕೊಟ್ಟಿರೋ ಗೊಬ್ಬರ ಕೊಟ್ಟ ಮೇಲೆ ತುಂಬ ಚೆನ್ನಾಗಿ ಬಂತು, ಹೆಡ್ಲೆಲ್ಲ ಗರಿ ಎಲ್ಲ ತುಂಬ ಚೆನ್ನಾಗಿ.
ನೋಡಿ, ಮೇಲೆ ಎರಡು ಸಣ್ಣ ಸಣ್ಣ ಗಿಡ, ಲೆಫ್ಟ್ ರೈಟ್ ಸಣ್ಣ ಸಣ್ಣ ಎಲೆ ಇದೆ.
ಹಾಂ, ಚೆನ್ನಾಗಿ ಬಂತು ಈಗ.
ಈಗ ಬಂದಿರೋದು ಇಷ್ಟು ದೊಡ್ಡದಿದೆ. ಇದಕ್ಕಿಂತ ಇನ್ನೇನು ಕಡೆ ಪಕ್ಷ ಹೋಯ್ತು ಅನ್ನೋಂಥ ಮರ ಇನ್ನೊಂದು ನೋಡೋ. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ಈಗ ಮರ?
ಇದು ಏನಿಲ್ಲ, ಹೋಯ್ತು ಅಂತಲೇ ತಿಳ್ಕೊಂಡು ಇನ್ನು ಕಡಿಯೋದೊಂದೇ ಬಾಕಿ ಅಂತ ಬುಡದಲ್ಲಿ ಗಿಡನೂ ರೆಡಿ ಮಾಡಿಟ್ಟಾಗಿತ್ತು, ನೆಟ್ಟಾಗಿತ್ತು.
ಆಹಾ, ಓಹೋ ಹೋ, ನೆಟ್ಟಿದ್ದೀರಲ್ಲ ನೋಡಿ, ಹೌದು.
ಗಿಡನೂ ನೆಟ್ಟಿದೆ,
ಓ, ಬುಡ ನೆಟ್ಟಿದ್ದೀರಿ ಗಿಡ,
ಗಿಡ ನೆಟ್ಟಾಯ್ತು. ಆಮೇಲೆ ನಮ್ಮದು ಸ್ವದೇಶಿ ಗೊಬ್ಬರ ಕೊಟ್ಟಿದ ತಕ್ಷಣ ಪೂರ ಚಿಗ್ರಕ್ಕೆ ಶುರು ಆಯ್ತು ಈಗ.
ಹೌದು ನೋಡ್ಬೋದು ನೋಡಿ. ಫಸ್ಟ್ ಹಳೆ ಎಲೆ, ಇದು ಒಂದೇ ಎಲೆ ಇತ್ತಲ್ವಾ, ಒಂದೇ ಎಲೆ ಸಣ್ಣ ಸಣ್ಣದು ಎರಡಿತ್ತು ನೋಡಿ.
ಒಂದೇ ಒಂದೇ ಎಲೆ.
ಈಗ ಸ್ಟ್ಯಾಂಡಿಂಗ್ ಬಂದಿರೋದಲ್ಲದೆ ಆ ಗಿಡ ಎಲೆ ಓಪನ್ ಆಗಿರೋದಲ್ಲದೆ ಮೇಲೆ ಇದು ಓಪನ್ ಆಗಿದೆ ಹೊಸದು.
ಹೊಸದು. ಹೌದು.
ಹೆಚ್ಚು ಕಮ್ಮಿ 2-3 ಎಲೆ ಬಂದಂಗೆ ಆಯ್ತಾ?
ಹಾಂ, ಮೂರೆಲ್ಲ ಬಂತು ಅಲ್ಲಿಗೆ.
3 ಎಲೆ ಬಂತು. ಯಾಕೆಂದ್ರೆ ಇದು ಬ್ಲ್ಯಾಕೇಜ್ ಇರುತ್ತದು, ಅದು ನೀವು ಕೊಟ್ಟ ತಕ್ಷಣ ಬ್ಲ್ಯಾಕೇಜ್ ಓಪನ್ ಆಗುತ್ತೆ.
ಹಾಂ ಸರ್.
ಬ್ಲ್ಯಾಕೇಜ್ ಓಪನ್ ಆದ ತಕ್ಷಣ ಮೇಲಿರೋ ಎಲೆ ಬಂದ್ಬಿಡುತ್ತೆ ಅದು.
ಹಾಂ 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 ಹಾಂ, ಓಪನ್ ಆಯ್ತು.
ಹಾಗಾಗಿ ಆ ಬ್ಲ್ಯಾಕೇಜ್ ಓಪನ್ ಆಯ್ತು.
ಮತ್ತು ಇದೆ ಹರಳುದ್ರೆ ತುಂಬ ಕಮ್ಮಿ ಆಗೋಯ್ತು ಈಗ.
ಹಾಂ, ಮುಂಚೆ ಹೆಂಗಿತ್ತು ಅರಳೋದ್ರದ್ದು? ಹೆಂಗಿತ್ತು ಮುಂಚೆ?
ಅಯ್ಯೋ, ಹರಳುದ್ರೆ ಹೆಜ್ಜೆ ಇಟ್ಟಲ್ಲೆಲ್ಲ ಎಲ್ಲ ಕಡೆ ಸಣ್ಣ ಸಣ್ಣ ಕಾಯಿಗಳು ಇತ್ತು ತುಂಬ.
ಇರ್ತಿತ್ತು. ಈಗ
ಈಗ ಎಲ್ಲೂ ಕಾಣಿಸ್ತಾ ಇಲ್ಲ, ಎಲ್ಲೋ.
ಎಷ್ಟು ತಿಂಗಳಿಗೆ, ಎಷ್ಟು ಸಮಯಕ್ಕೆ
ಈಗ ನನಗೀಗ ಸಾಧಾರಣ 1.5 ತಿಂಗಳ ಮೇಲೆ, ಒಂದೂವರೆ ತಿಂಗಳಾಯ್ತು.
ನೋಡಿ, ತಿಂಗಳಲ್ಲಿ ಹಿಂಗಾಗಿದೆ.
ಹ್ಞೂ sir.
Super super sir. ಇನ್ನು ಕೆಲವು ಗಿಡ ನೋಡೋಣಂತೆ.
ಹಾಂ ಸರ್.
ಈಗ ಈ ಥರ ಗೊನೆಗಳು ರೋಗದ ಹಿಂಗಾರ ಬಂದಿರೋದು ಸರಿಯಾಗಿರೋದು ಎಷ್ಟು ಗಿಡ ನೀವು ಅಬ್ಸರ್ವ್ ಮಾಡಿದ್ದೀರಾ ಸರ್?
ನಾನು ಸಾಧಾರಣ ಈಗ ರೋಗದ ಗಿಡ ಸರಿಯಾಗಿ ನಂದೊಂದು 30ರಿಂದ 40 ಗಿಡ ಚೆನ್ನಾಗಾಗಿದೆ.
ಮತ್ತು ಈಗ ರೋಗದ ಹಿಂಗಾರ ಇದೆ ನೋಡಿ, ರೋಗದ ಹಿಂಗಾರ ಬಂದು ಚೆನ್ನಾಗಾಗಿರೋದು ನೋಡಿ.
ಹಾಂ
ಉದಾಹರಣೆಗೆ ಇದು ನೋಡುವ ನೋಡಿ, ಇದು ರೋಗದ ಹಿಂಗಾರ ಫಸ್ಟ್, ಇದು ಬ್ಯಾಕಲ್ಲಿರೋದು ನೋಡಿ. ಇದು ನೋಡೋದು ಏನು ಅನ್ಸುತ್ತೆ? ಇದರ ಕಾಯಿ ಬರುತ್ತಾ
ಹಾಂ, ಇದ್ರ ಈಗ ನಿಲ್ಲಕ್ಕೆ ಶುರು ಆಗಿದೆ.
ಇದರಲ್ಲಿ? ನೋಡಿ ಹಿಂಗಿದೆ, ಹಳೇದು ಹಿಂಗಿತ್ತು, ಹೊಸದು ಬಂದಿರೋದು.
ಹಳೇದು ಹಿಂಗಿತ್ತು.
ಎರಡು ಗೊನೆ ಸೇರಿದ್ರೆ ಈ ಒಂದು ಗೊನೆ ಆಗತ್ತೆ.
ಹೌದು,
ಈ ಥರ ಗಿಡಗಳಲ್ಲಿ ಬದಲಾವಣೆ ಆಗಿರೋದು ಎಷ್ಟು ಗಿಡ ಆಗಿದೆ ಸರ್?
ಈ ಥರ ಎಲ್ಲ ಗಿಡಕ್ಕೂ ಆಗೋಯ್ತು ಸರ್, ಎಲ್ಲ ಗಿಡನೂ ಚೆನ್ನಾಗಿ, ಎಲ್ಲ ಸರಿ ಆಯ್ತು ಈಗ.
ಅಲ್ವಾ? ಎಲ್ಲ ರೋಗ ಇದ್ದಿದ್ದೆಲ್ಲ ಸರಿಯಾಗಿದೆ ನೋಡಿ. ಈ ಗಿಡ ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೆ ನೋಡಿ. ನೋಡಿ ಹಳೆ ಹಿಂಗಾರ ನೋಡಿ, ಹಳೇದು ಯಾವ ಥರ ಇದೆ, ಜೋತಾಡ್ತಾ ಇದೆ ಇಲ್ಲಿ.
ಹ್ಞೂ ಹೌದು ಸರ್,
ಹಳೇದು ಹಿಂಗಿತ್ತಲ್ವಾ, ಜೋತಾಡ್ತಾ ಇದೆ. ಮರ ತುಂಬ ಚೆನ್ನಾಗಿದೆ, ಅದರ ಸಣ್ಣ ಹಿಂಗಾರ.
ಸಣ್ಣ ಗಿಡ
ಈಗ ಬಂದಿರೋ ಹಿಂಗಾರ ನೋಡಿ
ಎಲ್ಲ ಕಾಯಿನೂ ಕರೆಕ್ಟಾಗಿ ನಿಂತ್ಕೊಂಡ್ಬಿಟ್ಟಿದೆ ಒಂದು.
ನೋಡಿ, ಆ ಕಡೆ ಈ ಎದುರುಗಡೆ ಇರೋದು ಕಾಯಿ ಉದುರ್ತಿತ್ತು ಅಂದ್ರಲ್ಲ, ಉದುರ್ದೇ ಇರೋದು ಮತ್ತೆ ಹಿಡ್ಕೊಂಡಿರೋದು. ಈ ಒಂದು ಗೊನೆಯಲ್ಲಿ ನಿಮ್ಗೆ ಎಷ್ಟು ಕಾಯಿ ಇರ್ಬೋದು ನಿಮ್ಮ ಪ್ರಕಾರ?
ಓ, ಇದ್ರಲ್ಲಿ ಸಾಧಾರಣ ಒಂದು 300 ಚಿಲ್ಲರೆ ಹತ್ತತ್ರ ಇದೆ ಸರ್.
300 ಚಿಲ್ಲರೆ. ಎರಡು ಗೊನೆಯಲ್ಲಿ 300 300 600 ಕುತ್ಕೊಂಡ್ರೆ 5 kg ಅಡಿಕೆ ಆಗುತ್ತೆ ಎರಡೇ ಗೊನೆಗೆ 5 kg.
ಹಾಂ ಸರ್, ಆಯ್ತು.
ನೋಡೋಣ ಈ ಗಿಡ ಒಂದು ನೋಡಿ, ಎಲೆ ಚುಕ್ಕಿ ಜೊತೆಯಲ್ಲಿ ಎಲೆ ಸಣ್ಣದು, ಇದು ಸಣ್ಣದು.
ಹಾಂ ಸರ್.
ಈಗ ಮೇಲೆ ಬಂದಿರೋ ಎಲೆ ಇದೆ ನೋಡಿ, ದೊಡ್ಡದು, ಮೇಲೆ ಹೊಸದು ಹೊಸದು ನೋಡಿ ಹೆಂಗಿದೆ.
ಹ್ಞೂ
ಈಗ ಏನು ಬದಲಾವಣೆ ಆಗಿದೆ?
ಇದರಲ್ಲಿ ಈಗ ನೋಡಿ, ಈಗ ಎಲ್ಲ ಕುಡಿಗಳೆಲ್ಲ ಕ್ಲೀನಾಗಿ ಓಪನ್ ಆಗಿಬಿಡ್ತಾ ಇದೆ ಸರ್ ನೋಡಿ ಮೇಲಿಂದ.
ಓಕೆ ಸೂಪರ್. ನೋಡಿ, ನೋಡ್ಬೋದು ಇದನ್ನು ತರಿಕ್ಲೀನ್ ಹಾಕಿ ನಾವು ಮ್ಯಾಕ್ಸೋ ಜೈಮ್ ಗೋಲ್ಡ್ ಕೊಟ್ಟಿದ್ದೀವಿ ನೋಡಿ, ಓಪನ್ ಆಗಿದೆ. ಏನಾದ್ರು ಹೋಗ್ಬಿಡೋದಾದರೆ ಈ ಸತ್ಯ ಹೋಗ್ಬಿಡ್ಬೇಕು.
ಹೌದು,
ನಮ್ಮನ್ನು ಇಷ್ಟು ಒಂದು 300-400 ಗಿಡಕ್ಕೆ ತೋಟಕ್ಕಿಂತ ಮೇಲೆ ಹೋಗಿದೆ, 1000 ಗಿಡಕ್ಕೆ ಮೇಲೆ ಹೋಗಿದೆ ತೋಟಕ್ಕಿಂತ.
ಹಾಂ,
ಇಷ್ಟೊತ್ತಿಗೆ ನಮ್ಮನ್ನು ಒಳಗೆ ಹಿಡಿದು ಹಾಕಿರ್ಬೇಕಿತ್ತು. <laughs> ನೋಡಿ ಇದು ಕುಡಿ ಹೆಂಗೆ ಬಂದಿದೆ.
ಇಲ್ಲ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ.
ಇಲ್ಲ, ಯಾರು ಹೇಳೋದು ತಪ್ಪಲ್ಲ, ಅದು ಸರಿ, ಅದೆಲ್ಲ ಸರಿ.
ಹಾಂ
ಅಂದರೆ ನಮ್ಮ ಈ ರಿಸಲ್ಟ್ ಮಾತ್ರ ಗಿಡಕ್ಕೆ ಹಾಕಿದ್ರೆ ಏನಾಗುತ್ತೆ ಅದೇ, ಒಂದು ಸತ್ತೋದ್ರೆ ಹೋಯ್ತು, ಗಿಡ ಸರಿ ಇಲ್ಲ ಗೊಬ್ಬರ, ಇಲ್ಲ ಬಂತು ಅಂದರೆ ಬಂದಿದೆ ಅಂತ ಅರ್ಥ.
ಹ್ಞೂ ಹ್ಞೂ ಹೌದು ಹೌದು.
ಇದು ನೋಡೋಕೆ ಎಷ್ಟು ಖುಷಿ ಆಗತ್ತೆ ನೋಡಿ, ಇದು ತುಂಬ ಖುಷಿ ಆಗತ್ತೆ ನೋಡಿ.
ಅದೊಂದು ಮರ.
ಈ ಗಿಡ ಪೂರ ಹೋಗಿತ್ತಲ್ವಾ ನೋಡಿ, ಇದು ನೋಡೋ ಏನಿಲ್ಲ ಅನ್ನಂಗಾಗಿತ್ತು
ಹಾಂ ಹೌದೌದು, ಗಿಡನೇ ಹೋಗಿತ್ತು, ತೊಂಡನೇ ಹೋಗಿತ್ತು,
ನೋಡಿ. ಈಗ ಆ ಕಡೆ ಒಂದು ಈ ಕಡೆ ಒಂದು ಎಲೆ, ಮತ್ತು ಹೊಸದೊಂದು ಚಿಗುರು ಬಿಡುತ್ತೆ ಎಲೆ, ಒಟ್ಟು 3 ಎಲೆ ಬಂದಿದೆ ಅಲ್ಲ.
ಚಿಗುರ್ತಾ ಇದೆ. ಹ್ಞೂ ಹೌದು ಸರ್.
ಗ್ರೇಟ್, ಭಾರಿ ಖುಷಿ ಆಗತ್ತೆ.
ಅದು ನಮ್ಮದು
ಹಾಂ, ಈ ಸರ್ ವಿಳೆದೆಲೆಯಲ್ಲಿ ಏನು ಡಿಫ್ರೆನ್ಸ್ ಬಂದಿದೆ ಸರ್?
ವೀಳ್ಯದೆಲೆಯಲ್ಲಿ ಎಲ್ಲದು ಪೂರ ಚೆನ್ನಾಗಿ ಬಂತು. ಈಗ ನಮ್ಮ ಇದ್ದು ಎರಡು ಹೋಯ್ತು ಅಂತ ಮಾಡ್ಕೊಂಡಿದ್ದೆ ಇದು, ಅದು ಪೂರ ಬಂತು ಅದು
ಹಾಂ ಹಾಂ ಹಾಂ, ಇದು ಹೋಯ್ತು ಅಂತ ಮಾಡಿದ್ದೀರಾ? ಅಬ್ಬಬ್ಬ, ಗ್ರೇಟ್. ನೋಡಿ, ಇದನ್ನು ಗೊತ್ತೇ ಆಗಲಿಲ್ಲ. ಈ ಎಲೆಗಳೆಲ್ಲ ನೋಡಿ ಹೆಂಗೆ ಶೈನಿಂಗ್ ಇದೆ.
ಹೌದು,
ಇದು ಹೋಯ್ತು ಅಂತ ಮಾಡಿದ್ದೀರಾ?
ಹಾಂ, ಇದು ಹೋಯ್ತು ಅಂತಲೇ ತಿಳ್ಕೊಂಡಿದ್ದೆ, ಇನ್ನೇನು ಕಟ್ ಮಾಡೋದು ಬಿಸಾಡೋದು ಅಂತ ಸುಮ್ಮನಿದ್ವಿ.
ಇದು ವಿಳೆದೆಲೆ ನೋಡಿ, ಇದು ಎಷ್ಟು ಚೆನ್ನಾಗಿ ಹರಡಿರೋದು, ಪ್ರತಿ ಎಲೆಗಳಲ್ಲಿ ಶೈನಿಂಗ್ ಇದೆ.
ಹಾಂ, ವೀಳ್ಯದೆಲೆ ಇದು. ಹಾಂ ಹೌದು,
ಇದು ಖುಷಿ ಆಯ್ತು ನಮಗೆ. ನೋಡಿ ಎಷ್ಟು ಶೈನಿಂಗ್ ಇದೆ. ಇದು ಎಷ್ಟು ಒಟ್ಟು ಒಣಗೋಗ್ಬಿಟ್ಟಿತ್ತು ಇದು.
ಹೋಯ್ತು ಹೋಯ್ತು. ನಾನು ಅಲ್ಲಿಂದ ಅಲ್ಲಿಗೆ ಕಟ್ ಮಾಡೋಣ ಅಂತೇಳಿ ರೆಡಿ ಮಾಡಿದೆ, ನೋಡೋಣ ಸ್ವಲ್ಪ ದಿವಸ ಇರಲಿ ಅಂತೇಳಿ ಸ್ವಲ್ಪ ಬಿಟ್ಟೆ.
ಹಾಂ ಹಾಂ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದೊಂದು, ಮತ್ತು ಇದು ಅಷ್ಟೇ ಶೈನಿಂಗ್, ಇದು ಅಷ್ಟೇ. ಇದೊಂದು
ಮೂರು ಕಡೆ ಕೊಟ್ಟಿದ್ದೆ, ಮೂರು ಬಂತು ಅದು.
ಎಲೆಗಳು ಒಳ್ಳೆ ಶೈನಿಂಗ್ ಇದೆ. ಇದು ಖುಷಿ. ಅಂದರೆ ಎಲೆ ಅಂತ ನಾವು ಕೊಟ್ಟಾಗ ಎಲೆ ಶೈನಿಂಗ್ ಇದ್ರೆ ಅದು ವ್ಯಾಲ್ಯೂ ಬೇರೆ.
ಹಾಂ, ವೆರಿ.
ಇದ್ರದ್ದು ಕುಡಿಗಳು ಓಪನ್ ಆಗ್ತಿರೋದು ಭಾರಿ ಅದ್ಭುತ ಆಗ್ತಾ ಇದೆ.
ಹಾಂ,
ಕುಡಿಗಳು ಸಖತ್ತಾಗಿ ಓಪನ್ ಆಗ್ತಾ ಇದೆ, ಭಾರಿ ಚೆನ್ನಾಗಿದೆ. ಸ್ಪ್ರೇ ಏನಾರು ಕೊಟ್ಟಿದ್ದಾರೆ ಇದಕ್ಕೆ? ಇಲ್ಲಲ್ಲ, ಬರೀ ಗಿಡಕ್ಕೆ ಏನು ಕೊಟ್ಟರೆ ಅಷ್ಟೇ.
ಇಲ್ಲ, ಏನೂ ಇಲ್ಲ, ಅಷ್ಟೇ ಅಷ್ಟೇ ಅಷ್ಟೇ, ಬೇರೆ ಏನು ಕೊಡಲಿಲ್ಲ.
ಅದ್ಭುತ. ಕುಡಿಗಳು ಹೊಡೆದಿರೋ ರೀತಿ ನೋಡುವಾಗ ಭಾರಿ ಖುಷಿ ಆಗುತ್ತೆ.
ಈಗ ನೀವು ಕೊಟ್ಟ ಮೇಲೆ ಏನು ಕೊಡಕ್ಕೆ ಹೋಗಿಲ್ಲ ನಾನು, ಅಷ್ಟೇ ಮುಗೀತು.
ಹಾಂ, ಅಷ್ಟೇ, ಅದೊಂದೇ. ನಾ ಅದೇ ಹೇಳಿದ್ದೆ, ಏನು ಕೊಡಬೇಡಿ ಅಂತಲೂ ಹೇಳಿದ್ದೆ.
ಹೌದು, ಹ್ಞೂ ಹೌದು, ಆಯ್ತು sir.
ತುಂಬ ಒಳ್ಳೆಯದು. Thank you very much sir, thank you very much.